ಪ್ರಿಯಾಂಕಾ ಗಾಂಧಿಗೂ ಮೊಬೈಲ್ ಫೋನ್ ತೋರಿಸ್ತಾವ್ರೆ, ಎಂಜಾಯ್ ಮಾಡ್ತಾವ್ರೆ.
ಎಲ್ಲಿಂದೆಲ್ಲಿಗೆ ಹೋಗ್ತಿದೆ ಪೆನ್ ಡ್ರೈವ್ ಪ್ರಕರಣ?
प्रज्वल रेवन्ना 400 महिलाओं का रेप करता है।
ಪ್ರಜ್ವಲ್ ಜೊತೆಗೆ ಇನ್ನೆಷ್ಟು ಜನರ ಗುಟ್ಟು ಅನಾವರಣ.
जिनके लिए मोदी जी ने वोट मांगा, उन्होंने हजारों महिलाओं के साथ दुष्कर्म किया।
ಕೊನೆಗೆ ತಾನೂ ಕೆಳಗೆ ಬಿದ್ದರಲ್ಲ ಕುಮಾರಣ್ಣ.
ಯಾಕೆಂದ್ರೆ ನಾನು ಅಪಚಾರ ಮಾಡಿಲ್ಲ ಯಾವುದೇ ಹೆಣ್ಮಕ್ಳಿಗೆ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಒಂದು ಪೆನ್ಡ್ರೈವ್ ಪ್ರಕರಣ ಇನ್ನದೆಷ್ಟು ಜನರನ್ನ ಬೆತ್ತಲೆ ಮಾಡುತ್ತೋ ಗೊತ್ತಿಲ್ಲ. ವಿಡಿಯೋಗಳಲ್ಲಿ ಪ್ರಜ್ವಲ್ ಬೆತ್ತಲಾದ್ರೆ ಆ ವಿಡಿಯೋಗಳನ್ನ ಇಟ್ಕೊಂಡು ತಮ್ಮ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ದೊಡ್ಡೋರು ಅನ್ಸ್ಕೊಂಡೋರೆ ಜನರ ಮುಂದೆ ನಿಂತು ಬೆತ್ತಲಾಗ್ತಿರೋದು ಮಾತ್ರ ನಿಜವಾದಂತಹ ದುರಂತ. ಇದೀಗ ಕುಮಾರಸ್ವಾಮಿಯವರು ಈ ಪ್ರಕರಣಕ್ಕೆ ಪ್ರಿಯಾಂಕಾ ಗಾಂಧಿಯವರನ್ನೂ ಎಳೆದು ತಂದಿದ್ದಾರೆ. ಇತ್ತೀಚೆಗೆ ಈ ಅಶ್ಲೀಲ ವಿಡಿಯೋಗಳ ಬಗ್ಗೆ ಪ್ರಿಯಾಂಕಾ ಗಾಂಧಿಯವರು ಮಾತಾಡಿ ಈ ವಿಷಯವನ್ನ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗುವಂತೆ ಮಾಡಿದ್ರು.
कर्नाटका में एक बहुत बड़ी बात निकली है कि उनके साथ जो मंच पे खड़े थे, जिनके लिए मोदी जी ने वोट मांगा, उन्होंने हजारों महिलाओं के साथ दुष्कर्म किया, हजारों महिलाओं के साथ। मैं पूछना चाहती हूँ, मोदी जी क्या कहते हैं इसके बारे में, क्या कहते हैं हमारे प्रधानमंत्री इसके बारे में?
ಇದೇ ರೀತಿ ರಾಹುಲ್ ಗಾಂಧಿಯವರು ಪ್ರಜ್ವಲ್ ರೇವಣ್ಣ 400ಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅಂತಲೂ ಹೇಳಿದ್ರು.
प्रज्वल रेवन्ना 400 महिलाओं का रेप करता है। प्रज्वल रेवन्ना 400 महिलाओं का रेप करता है, वीडियो बनाता है। प्रधानमंत्री मैस रेपिस्ट का समर्थन कर रहे हैं। वो कर्नाटका को कह रहे हैं कि अगर आपने इस रेपिस्ट को वोट दिया तो मेरी मदद होगी।
ಹೀಗೆ ಎಲ್ಲರೂ ಪ್ರಕರಣವನ್ನ ತಮ್ಮ ತಮ್ಮ ಮೂಗಿನ ನೇರಕ್ಕೆ ನೋಡ್ಕೊಂಡು ಮಾತಾಡ್ತಿದ್ದಾರೆ. ಆದ್ರೆ ಇವರಿಗೆ ಕೌಂಟರ್ ಕೊಡೋ ಭರದಲ್ಲಿ ಕುಮಾರಸ್ವಾಮಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಕುಮಾರಸ್ವಾಮಿಯವರು ಮಾಧ್ಯಮಗಳ ಮುಂದೆ ಪತ್ರಿಕೆಯಲ್ಲಿ ಇರುವಂತಹ ಒಂದು ಫೋಟೋ ತೋರಿಸಿ ಪ್ರಿಯಾಂಕಾ ಗಾಂಧಿಯವರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ತಾರೆ. ಆ ಫೋಟೋದಲ್ಲಿ ಪ್ರಿಯಾಂಕಾ ಗಾಂಧಿ ಪಕ್ಕದಲ್ಲಿ ಕುಳಿತ ಮಲ್ಲಿಕಾರ್ಜುನ್ ಖರ್ಗೆಯವರಿಗೆ ಮೊಬೈಲ್ ತೋರಿಸ್ತಿರ್ತಾರೆ. ಪ್ರಿಯಾಂಕಾ ಗಾಂಧಿಯವರು ಖರ್ಗೆಯವರಿಗೆ ಮೊಬೈಲ್ನಲ್ಲಿ ಏನ್ ತೋರಿಸ್ತಿದಾರೋ ಗೊತ್ತಿಲ್ಲ. ಆದ್ರೆ ಕುಮಾರಸ್ವಾಮಿಯವರು ಪ್ರಿಯಾಂಕಾ ಗಾಂಧಿಯವರು ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಎಂಜಾಯ್ ಮಾಡ್ತಿದ್ದಾರೆ ಅಂತ ಮುಲಾಜಿಲ್ದೆ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರಿಯಾಂಕಾ ಗಾಂಧಿಗೂ ಮೊಬೈಲ್ ಫೋನ್ ತೋರಿಸ್ತಾವ್ರೆ, ಎಂಜಾಯ್ ಮಾಡ್ತಾವ್ರೆ. ಅದ್ ನೋಡ್ಕೊಂಡು ಇಬ್ರು. ಇದಾ ನೀವು ಮಹಿಳೆಯರಿಗೆ ಗೌರವ ಕೊಡ್ಲಿಕ್ಕೆ ಇದನ್ನು ರಿಲೀಸ್ ಮಾಡಿರೋದು? ಅವ್ರ ಕೈಲೂ ಇವತ್ತು ಹೇಳಿಕೆ.
ಅವ್ರ ಕೈಲೂ ಹೇಳಿಕೆ.
ಕಾಂಗ್ರೆಸ್ ಪಕ್ಷದವರು ಅಶ್ಲೀಲ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಬೀದಿಗೆ ತಂದಿದ್ದಾರೆ ಅಂತ ಭಾರೀ ಕಾಳಜಿಯಿಂದ ಹೇಳೋ ಕುಮಾರಸ್ವಾಮಿಯವರು ಇಲ್ಲಿ ಮಾಡಿದ್ದಾದ್ರೂ ಏನು?
ಇದು ಎಷ್ಟರ ಮಟ್ಟಿಗೆ ನೀವು ಮಹಿಳೆಯರಿಗೆ ಗೌರವ ಕೊಟ್ಟಿದ್ದೀರಿ ಕಾಂಗ್ರೆಸ್ ನಾಯಕರು? ಇದು ಇಲ್ಲಿರ್ತಕ್ಕಂಥ ಪ್ರಶ್ನೆ.
ಪ್ರಿಯಾಂಕಾ ಗಾಂಧಿಯು ಒಬ್ಬ ಹೆಣ್ಣು ಮಗಳು ಅನ್ನೋದನ್ನ ಮರೆತು ಆಕೆ ಸಾರ್ವಜನಿಕವಾಗಿ ಅಶ್ಲೀಲ ವಿಡಿಯೋಗಳನ್ನ ಒಬ್ಬ ಗಂಡಸಿಗೆ ತೋರಿಸ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳೋದು ಯಾವ ಸಂಸ್ಕೃತಿ, ಯಾವ ಸಭ್ಯತೆ? ಈ ಹಿಂದೆಯೂ ಒಮ್ಮೆ ಒಬ್ಬ ಹೆಣ್ಣು ಮಗಳಿಗೆ ಬಹಿರಂಗವಾಗಿ ಇಷ್ಟು ದಿನ ಎಲ್ ಮಲಗಿದ್ದೆ ಅಂತ ಕೇಳಿದ್ದ ಕುಮಾರಸ್ವಾಮಿಯವರ ಮನಸ್ಸು ಇದಕ್ಕಿಂತ ಮೇಲೆ ಯೋಚನೆ ಮಾಡೋದೇ ಇಲ್ವಾ? ಮೊನ್ಮೊನ್ನೆ ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡ್ತಾ ನಾಡಿನ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದು ಕೂಡ ಒಳ್ಳೆಯ ಭಾವನೆಯಿಂದ ಅಲ್ಲ ಅನ್ನೋದು ಈಗ ಪ್ರಿಯಾಂಕಾ ಗಾಂಧಿಯವರ ಬಗ್ಗೆ ಮಾಡುವಂತಹ ಟೀಕೆಯಿಂದ ಅರ್ಥವಾಗ್ತಾ ಇದೆ. ಅಲ್ಲಿ ಪ್ರಿಯಾಂಕಾ ಗಾಂಧಿ ಪಕ್ಷಕ್ಕೋ ಪ್ರಚಾರಕ್ಕೋ ಸಂಬಂಧಿಸಿದ ಯಾವುದೋ ಫೋಟೋ ಅಥವಾ ವಿಡಿಯೋ ತೋರಿಸಿರಲೂಬಹುದು. ಕಾಂಗ್ರೆಸ್ ನಾಯಕರ ಉಳಿದ ಅಧ್ವಾನಗಳೇನೇ ಇರಲಿ, ಹೇಗೆ ಪ್ರಿಯಾಂಕಾ ಗಾಂಧಿಯವರ ಜೊತೆ ಕುಳಿತು ಒಂದು ಸೆಕ್ಸ್ ವಿಡಿಯೋ ನೋಡುವಷ್ಟು ಕೀಳು ಮಟ್ಟಕ್ಕೆ ಇಳಿಯೋದು ಸಾಧ್ಯವಿಲ್ಲ. ಅದರಲ್ಲೂ ಪ್ರಿಯಾಂಕಾ ಗಾಂಧಿಯವರು ಒಬ್ಬ ಹೆಣ್ಣು ಮಗಳಾಗಿ ಎಲ್ಲಿಯೂ ಯಾವತ್ತೂ ತಮ್ಮ ಘನತೆಯನ್ನ ಕಳ್ಕೊಂಡೋರಲ್ಲ. ಹಾಗಾಗಿ ಅವರು ಪ್ರಜ್ವಲ್ ರೇವಣ್ಣನ ಕಾಮಕಾಂಡದ ವಿಡಿಯೋಗಳನ್ನ ಸಾರ್ವಜನಿಕ ವೇದಿಕೆಯಲ್ಲಿ ತೋರಿಸಿಕೊಂಡು ನಗುವಷ್ಟು ಕೀಳು ಮಟ್ಟಕ್ಕೆ ಇಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಹೇಗಿರುವಾಗ ಕುಮಾರಸ್ವಾಮಿಯವರು ಒಬ್ಬ ಹೆಣ್ಣು ಮಗಳನ್ನು ಸೇರಿಸಿಕೊಂಡು ಇಂತಹ ಆಪಾದನೆ ಮಾಡ್ತಿರೋದು ಅವರ ಸದ್ಯದ ಹತಾಶೆಯ ಮನಸ್ಥಿತಿಗೆ ಹಿಡಿದಂತಹ ಕನ್ನಡಿಯಾಗಿದೆ. ಖರ್ಗೆ ಹಾಗೂ ಪ್ರಿಯಾಂಕಾ ಗಾಂಧಿ ಇಬ್ರೂ ಕುಳಿತು ಮೊಬೈಲ್ ನೋಡುವ ಒಂದು ಫೋಟೋ ಹಿಡ್ಕೊಂಡು ಅದನ್ನ ತನಗೆ ಬೇಕಾದ ಹಾಗೆ ಊಹಿಸಿಕೊಂಡು ಒಬ್ಬ ಮಹಿಳೆಯ ಮಾನಕ್ಕೆ ಚ್ಯುತಿ ತರ್ತಾ ಇರೋದು ಸಣ್ಣ ಸಂಗತಿಯಲ್ಲ. ಇಷ್ಟಕ್ಕೂ ಅವರು ಪ್ರಜ್ವಲ್ ರೇವಣ್ಣನ ವಿಡಿಯೋವನ್ನೇ ನೋಡ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದ್ದಿದ್ರೆ ಆ ಮಾತು ಬೇರೆ ಆಗಿತ್ತು. ಆದ್ರೆ ಖರ್ಗೆಯವರಂತಹ ಹಿರಿಯ ವ್ಯಕ್ತಿ ತನ್ನ ಮಗಳ ಸಮಾನವಾಗಿರೋ ಪ್ರಿಯಾಂಕಾ ಗಾಂಧಿ ಜೊತೆ ಸೆಕ್ಸ್ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಿದ್ರು ಅಂತ ಕಲ್ಪನೆ ಮಾಡ್ಕೊಂಡು ಹೇಳೋದಕ್ಕೆ ಬಹುಶಃ ಕುಮಾರಸ್ವಾಮಿಯವರಿಗೆ ಮಾತ್ರನೇ ಸಾಧ್ಯವೇನೋ. ಇವರ ರಾಜಕೀಯ ಸ್ವಾರ್ಥಕ್ಕಾಗಿ ಕೆಸರೆರಚೋದಕ್ಕೆ ಬೇಕಾದಷ್ಟು ಬೇರೆ ಕೆಸರಿನ ಗುಂಡಿಗಳಿವೆ. ಬೇಕಾದ್ರೆ ಅಲ್ಲಿ ಇವರೆಲ್ಲರೂ ಬಿದ್ದು ಹೊರಳಾಡ್ಲಿ. ಆದ್ರೆ ಎಲ್ಲರೂ ಹೀಗೆ ಬೇಜವಾಬ್ದಾರಿಯಿಂದ ಒಂದಲ್ಲ ಒಂದು ರೀತಿಲಿ ಹೆಣ್ಣು ಮಕ್ಕಳ ಘನತೆ ಗೌರವಕ್ಕೆ ಧಕ್ಕೆ ತರ್ತಿರೋದು ಮಾತ್ರ ಅಕ್ಷಮ್ಯ. ಇದರ ಮೂಲಕ ಇವರೆಲ್ಲ ತಾವಾಗಿಯೇ ಜನರ ಮುಂದೆ ಬೆತ್ತಲಾಗ್ತಿರೋದು ಕೂಡ ಅಷ್ಟೇ ಸತ್ಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.